ನಾವು ನೀವು ಕೇಳೋಕ್ಕಿಂತ ಮೊಟ್ಟ ಮೊದಲಾಗಿ ನಿನ್ನೆ ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳ ಹಾನಿಯನ್ನ ಮಾಡಿಕೊಳ್ಳಬೇಡ್ರಿ ಅಂತ ಹೇಳಿದ್ರು. ಇವತ್ತಿನ ದಿವಸ ಅಧರ್ಮದಿಂದ ಗಳಿಸಿದ ದ್ರವ್ಯವು ಕಪ್ಪೆ ಚಿಪ್ಪಿನ ಹೊಳಪಿನಂತೆ ನಿಷ್ಫಲ ಆಗುವುದು, ಭೋಗಕ್ಕೆ ಸಲ್ಲದು ಪುಣ್ಯಕ್ಕೆ ಸಲ್ಲದು. ಮಾನವ ನಿನಗೆ ಗುರುಕುಮಾರ ಪಂಚಾಕ್ಷರೇಶ್ವರನ ಒಲುಮೆಗೆ ಬೇಕಾದರೆ ಧರ್ಮದಿಂದ ಗಳಿಸಿದ ದ್ರವ್ಯವು ಭೋಗಿಸು ಭೋಗಿಸು ಭೋಗಿಸು. ನಮ್ಮ ಪುಟ್ಟರಾಜ ಕವಿ ಗವಾಯಿಗಳವರು ಈ ವಚನವನ್ನ ಆಧಾರವಾಗಿ ಇಟ್ಟುಕೊಂಡು ಹೇಳ್ಕೊತ ಬರ್ತದೆ. ಮಾನವ ಸುಖ ಬೇಕು ಅಂತ ತನ್ನಷ್ಟಕ್ಕೆ ತಾನು ಎಲ್ಲ ಬೇಕಾಗಿದ್ದನ್ನ ಕಳಿಸ್ಕೊಂಡ ಕರೆ, ಇಟ್ಕೊಂಡ ಕರೆ, ಎಲ್ಲದೂ ಬೇಕು ಬೇಕು ಅಂತ ಅಂದ ಕರೆ. ಆದರೆ ಮಾನವನು ಏನು ಮಾಡ್ತಾ ಇದ್ದಾನಂದ್ರೆ ಅಧರ್ಮದಿಂದ ಗಳಿಸಿದ ದ್ರವ್ಯವು ಕಪ್ಪಿ ಚಿಪ್ಪಿನ ಹೊಳಪಿನಂತೆ ಅಂತ ಹೇಳ್ತಾರೆ. ಕಪ್ಪಿ ಚಿಪ್ಪು ಹೆಂಗ ಹೊಳಿತದಲ್ಲ ಹಂಗ ಹೊಳಿತದೆ. ಹಾಗಾದ್ರೆ ಅದನ್ನ ಹೆಂಗ ಮಾಡ್ಬೇಕಪ್ಪ ಅಂತ ಹೇಳ್ತಿರ್ತಾರೆ ಕೆಲವೊಬ್ಬರು. ಲಕ್ಷ್ಮಿನ ನಿಲ್ವಲ್ಪ ನನ್ನ ಕೈಯಾಗ, ಆಕೆ ಹಂಗ ಬರಕ್ಕೆ ಹೋಗಕ್ಕೆ ಬರಕ್ಕೆ ಹೋಗಕ್ಕೆ. ಸರಸ್ವತಿ ಒಮ್ಮೆ ಬಂದ್ಲು ಅಂತಂದ್ರೆ ಸಾಯಿತನ ಮನುಷ್ಯನ ಬಿಟ್ಟೆ ಹೋಗುದಿಲ್ಲ. ಲಕ್ಷ್ಮಿ ಒಮ್ಮೆ ಬಂದು ಮನ್ಯಾಗ ಕುಂತ್ಲು ಅಂತಂದ್ರೆ ಅವಾಗ ಏನು ನೀ ಮಾಡ್ತಿದೆ ಅದ ಮಾಪೆ ಆಗ್ತದೆ. ಒಮ್ಮೆ ಹೋದ್ಲು ಅಂತಂದ್ರೆ ನೀನ್ ಹೆಂಗ ಮಾಡ್ತದಪ್ಪ ಅಂತಂದ್ರೆ ಭಿಕ್ಷಾ ಪಾತ್ರೆಯನ್ನಾಗಿ ಮಾಡ್ತದೆ, ಭಿಕ್ಷಾ ಪಾತ್ರೆಯನ್ನಾಗಿ ಮಾಡ್ತದೆ. ಹಾಗಾದ್ರೆ ಭಿಕ್ಷಾಕ್ಕೆ ಪಾತ್ರೆಯನ್ನ ಮಾಡ್ತದಲ್ಲ, ಹಾಗಾದ್ರೆ ಹಾಗೆ ಉಳಿಬೇಕಂತಂದ್ರೆ ನಾವು ಏನ್ ಮಾಡ್ಬೇಕಂತ ಕೇಳಿದ್ರೆ ಭೋಗಕ್ಕೆ ಸಲ್ಲದು, ಪುಣ್ಯಕ್ಕೆ ಸಲ್ಲದು. ಯಾವ ದ್ರವ್ಯವನ್ನ ಹೆಂಗ ದುಡಿದಿರ್ತೇವೆ, ದುಡಿದಿದ್ದದಾನೋ ಏನ ಬಡ್ಡಿಗೆ ಬಡ್ಡಿ ಕೊಟ್ಟು ಚಕ್ರ ಬಡ್ಡಿ ಹಚ್ಕೊಂಡಿದ್ದ ರೊಕ್ಕ ಅದಾನೋ. ಅದಕ್ಕೆ ಬಸವಣ್ಣನು ಹೇಳಿದ್ದಾನೆ ಏನಂತ ಅಂತ ಕೇಳಿದ್ರೆ, ಪಾಪಿಯ ದನ ಪ್ರಾಯಶ್ಚಿತ್ತ ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದೇನಯ್ಯ. ಪಾಪದಿಂದ ಬರತಕ್ಕಂಥದ್ದು ಪಾಪದ ದುಡ್ಡು ಆಗ್ತದೆ, ದುಡಿದ ದುಡ್ಡು ಪುಣ್ಯದ ದುಡ್ಡು ಆಗ್ತದೆ. ಈ ದುಡ್ಡನ್ನ ಹೇಗೆ ಪಾಪದ ದುಡ್ಡು ಇತ್ತು ಅಂತ ಅಂದ್ರೆ ಅದನ್ನ ಹಾಗಾದ್ರೆ ಪವಿತ್ರವನ್ನಾಗಿ ಮಾಡ್ಬೇಕಾಗಿತ್ತು ಅಂತ ಅಂದ್ರೆ ಏನ್ ಮಾಡ್ಬೇಕಂತ ಕೇಳಿದ್ರೆ ಅಲ್ಲಿ ಮುಂದೆ ಜ್ಞಾನಿಗಳು ಹೇಳ್ಕೊಂತ ಬರ್ತಾರೆ, ಶರಣರು, ಸದ್ಗುರುಗಳು, ಧರ್ಮದ ಕಾರ್ಯ, ಪುರಾಣ, ಪ್ರವಚನ, ಹಿಂಗ ದೇವಿ ಗುಡಿ ಕಟ್ಟಡಕ್ಕ ಮಂದಿರಕ್ಕ ನಿಮ್ಮ ದುಡ್ಡು ಅಧರ್ಮದಿತ್ತು ಅಂತ ಅಂದ್ರ ಆ ದುಡ್ಡು ನಿಮಗ ಪುಣ್ಯಕ್ಕ ಬರಬೇಕಾಗಿತ್ತು ಅಂತ ಅಂದ್ರ ನೀವು ಅಂತ ದುಡ್ಡನ್ನ ದ್ಯಾಮವನ ಗುಡಿಗೆ ಪುರಾಣಕ್ಕಾಗ್ಲಿ ಪುಣ್ಯಕಥೆಗಳು ಕೊಟ್ಟು ಏನ್ ಅನ್ಬೇಕಂದ್ರೆ ಇಷ್ಟು ಕೊಟ್ಟೇನಲ್ಲ ಇದ್ರ ಎರಡು ಪಟ್ಟಾಗಲ್ಲ ಅನ್ನಕ್ ಹೋಗ್ಬಾರ್ದು. ಯಾಕಂದ್ರೆ ಪಾಪದ ದುಡ್ಡು ಇತ್ತಂದ್ರೆ ಪಾಪ ಎರಡು ಪಟ್ಟಾಗತ್ತ.
ಏನ ಅನ್ಬೇಕು ಅಂತ ಕೇಳಿದ್ರೆ, ಈ ದುಡ್ಡು ಕೊಟ್ಟೇವಲ್ಲ ದೇವಿಗೆ, ದೇವಿಗೆ ಬೇಡ್ಕೋಬೇಕಮ್ಮ, ಈ ದುಡ್ಡನ್ನು ತೆಗೆದುಕೊಂಡು ಇದು ಯಾವುದಾರ ಇರ್ಲಿ ನನಗೊಟ್ಟ ಪುಣ್ಯ ಬರ್ಲಿ ಅಂತ ಬೇಡ್ಕೊಂಡ್ರೆ ಸಾಕು, ಆ ಸಾಕ್ಷಾತ್ ದೇವಿ ನಿಮಗ ಪುಣ್ಯದ ಫಲವನ್ನು ಕೊಡ್ತಾಳೆ ಅನ್ನತಕ್ಕಂಥ ಮಾತು ಬರ್ತದೆ. ಪುಣ್ಯದ ಫಲವನ್ನು ಕೊಡ್ತಾಳೆ. ಅದಕ್ಕೆ ಹೇಳಿದ್ರು, ನಾಯಿ ಹಾಲು ನಾಯಿಗಲ್ಲದೆ ಸತ್ಪಾತ್ರಕ್ಕೆ ಸಲ್ಲತೇನಯ್ಯ? ಇಲ್ಲ, ಇಲ್ಲ. ಅದಕ್ಕೆ ಹೇಳ್ತಾರೆ ಅವರು, ಭೋಗಕ್ಕೆ ಸಲ್ಲದು ಪುಣ್ಯಕ್ಕೆ ಸಲ್ಲದು. ನೀ ಯಾವುದು ಗಳಿಸಿರ್ತಿದಿ ನಿನ್ನ ದುಡ್ಡು ಪುಣ್ಯಕ್ಕೆ ಸಲ್ಲಬೇಕಪ್ಪ, ಪಾಪಿದ ಇತ್ತು ಅಂತಂದ್ರ, ಅಥವಾ ಕಾಯಕದಿಂದಾನ ದುಡಿದು ಉಗುಳಿಗೆ ಉಗುಳಿ ಹಚ್ಚಿ ನೀ ಇಟ್ಟಿದ್ದೆ ಅಂತಂದ್ರೂ ಕೂಡ ಅದನ್ನೂ ಕೂಡ ನೀನು ದಾನನ ಮಾಡ್ಬೇಕು, ಹಂಗೆ ಇಟ್ಕೋಬಾರ್ದು. ಶೆಟ್ರ್ ಅದಿರ ಇಲ್ಲಿ ಮತ್ತೆ ಶೆಟ್ರ್ ಏನಿಲ್ಲಲ್ಲ ಅದಾರ, ನೀವೇನ್ ತಿಳ್ಕೊಬಿಡ್ರಪ್ಪ, ಕತ್ಯಾನ್ ಕತಿ ಹೇಳ್ತೀನಿ ನಾನು. ಈ ಊರನ್ ಶೆಟ್ರದ್ ಹೇಳೋದಿಲ್ರೇನ, ಅವ್ರು ದಾನ ಧರ್ಮ ಮಾಡ್ತಾರ. ಏನ್ ಒಬ್ಬ ಶೆಟ್ರು ಸೇರ್ಸಿ ಏನ್ ಮಾಡಿದ್ರ ಅಂದ್ರೆ, ಮುಂಜಾನೆ ಸುಟ್ಟು ಬೆಳಗ್ಗೆ ಹೆರಿತಂದ್ರೆ ಎಲ್ಲಡಿಕೆ ಹಾಕೊಳಕ್ ಕುಂತ್ರು ಅಂತಂದ್ರೆ ಬರೇ ಹೋಗರ್ನ ಬರ್ನ ಕರಿತಿದ್ರಂತ ಅವ್ರು. ಒಬ್ಬ ನಮ್ಮ ಅಜ್ಜದನ ಜಂಬ ಇಜ್ಜ ಅಂತ ಅಜ್ಜ ಏನ್ ಮಾಡಿದ, ಒಂದ್ ದಿವ್ಸ ಬೇದ್ ಹೋದ್ನಂತ. ಇಷ್ಟೆಲ್ಲ ಅಂತಸ್ತಿನ ಮನೆ ಐತಿ, ಇಷ್ಟೆಲ್ಲ ಐತಿ, ಎಲ್ಲಡಿಕೆ ತರ್ಸ್ಕೊಂಡು ಹಾಕೊಳಕ್ ದಾಡಿ ನಿನಗ ಅಂದ. ಅಷ್ಟ ಬ್ಯಾಸರ ಆತ್ರಿ, ನೀ ಹಿಂಗಂದಿ ಅಂದ್ರೆ ಇನ್ ಯಾರನ್ನೂ ಕೇಳೋದಿಲ್ಲ ಅಂದ್ರಂತವ್ರು. ಅವ ಏನ್ ಮಾಡಿದ ಅಂತಂದ್ರ, ಶೇರ್ಜಿ ಏನ್ ಮಾಡಿದ ಅಂತಂದ್ರ, ಇನ್ನ ಎಲ್ಲಡಿಕೆಗೆ ದಿವಸ ಇಪ್ಪತ್ತೈದರಿಂದ ಐವತ್ತು ರೂಪಾಯಿ ಖರ್ಚಾಗತ್ತ ಅಂತ ತಿಳ್ಕೊಂಡು ಐದು ರೂಪಾಯಿ ಕೊಟ್ಟು ಒಂದು ಬೊಮ್ಮನಳ್ಳ್ಯಾಗ ಒಂದು ಅಡಿಕೆ ಬೆಟ್ಟ ತಂದಂತ. ತಿಂದಿರಬಾರ್ದು, ಕರಗಿರಬಾರ್ದು. ಏನ್ ಮಾಡಿದ ಗೊತ್ತಿಲ್ಲ, ಅದಕ್ಕೆ ನಡು ಒಂದು ಮೆಳಿ ಬಿಡಂತ ಬೆಟ್ಟಕ್ಕ ಮನ್ಯಾಗ ನಡು ಅಂಕಣ ಜೋತ್ ಬಿಟ್ಟನಂತ ಎರಡು ಮೊಳ ದಾರ ತಗೊಂಡು. ಮುಂಜಾನೆ ಹೊತ್ತಿಗೆ ಚಹಾ ಕುಡ್ದು ಹೊಂಟ ಅಂದ್ರೆ ಎಲ್ಲಡಿಕೆ ಚಟ ಆತಂದ್ರೆ ನೆಕ್ ಹೊಕ್ಕಿದ್ನಂತ. ಊಟಕ್ಕೆ ಬಂದ ಅಂತ ಅಂದ್ರ ಊಟ ಮಾಡಿ ಹೋಗೋ ಮುಂದೆ ಯಾರು ಎಲ್ಲರೂ ಕೇಳಿದ್ರೆ ಏನಾರ ಅಂದಿಗಿಂದಾರ ಅಂತ ತಿಳ್ಕೊಂಡು ಅದ ಅವಾಗ ಅದನ್ನ ನೆಕ್ ಹೊಕ್ಕಿದ್ನಂತ. ಮತ್ತೆ ಎಲ್ಲಡಿಕೆ ತರಿಸ್ರಿ ಅಂತ ಮನೆಯವ್ರು ಯಾರು ಹೇಳಿದ್ರೆ, ಇಲ್ಲ ಒತ್ತಟೆ ನೆಕ್ಕೇನೆ ಒತ್ತಟೆ ನೀವು ನೆಕ್ಕುರ್ರಿ ಅಂತಿದ್ನಂತ. ಅಡಿಕೆ ಬೆಟ್ಟನ ಎಷ್ಟು ದಿನ ನೆಕ್ಕಿದ್ರೆ ಸವಿತೈತ್ರಿ? ಅಲ್ಲ, ಇಷ್ಟು ನೆಕ್ಕಿ ನೆಕ್ಕಿ ಕೂಡಿಡುದು ಯಾರಿಗೆ ಅಂತ, ಕೂಡಿಡುದು ಯಾರಿಗೆ ಅಂತ? ಅದಕ್ಕೆ ಹೇಳ್ತಾರೆ, ಭೋಗಕ್ಕೆ ಸಲ್ಲದು ಪುಣ್ಯಕ್ಕೆ ಸಲ್ಲದು. ಭೋಗಕ್ಕೆ ಸಲ್ಲಬೇಕಾಗಿತ್ತಂದ್ರ, ಪುಣ್ಯಕ್ಕೆ ಸಲ್ಲಬೇಕಾಗಿತ್ತಂದ್ರ, ಹೇ ಮಾನವ, ನೀನು ದಾನ ಧರ್ಮವನ್ನ ಮಾಡು. ಎಲ್ಲಿ ದಾನ ಧರ್ಮವನ್ನ ಮಾಡಿದ್ರೆ ಎಲ್ಲಿ ಸಲ್ಲತೈತಿಪ್ಪ ಅಂತ ಕೇಳಿದ್ರ, ಯಾವ ಗ್ರಾಮದೊಳಗ ಮಂದಿರವನ್ನ ಹಾಕಿಸ್ತಾರೆ, ಯಾವ ಗ್ರಾಮದೊಳಗ ಮಠ ಮಂದಿರವನ್ನ ಹಾಕಿಸ್ತಿರ್ತಾರೆ, ಅಲ್ಲಿ ತನು ಮನದಿಂದ ಗುರುವಿಗಾಗಿ, ಮಠಕ್ಕಾಗಿ, ದೇವರಿಗಾಗಿ ನೀ ದಾನ ಮಾಡಿದ್ದ ಕರೆ, ಆದ್ರೆ ನಿನ್ನ ಕೋಟಿಗಟ್ಟಲೆ ಪುಣ್ಯನ ಬರ್ತೈತೆ ಅನ್ನತಕ್ಕಂಥ ಮಾತನ್ನ ಇಲ್ಲಿ ಹೇಳ್ಕೊಂತ ಬರ್ತಾರೆ.
ದಾನ ಕೊಟ್ಟಿತು ದಾರಿ ಬುತ್ತಿಗಾಯಿತು, ಮುಂದಿನ ಹೊತ್ತಿಗಾಯಿತು.